Hello everyone, welcome to RK STUDYINFO YouTube channel. So finally ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಯಾರೆಲ್ಲ ವೇಟ್ ಮಾಡ್ತಾ ಇದ್ರಿ, ಆನ್ಲೈನ್ ಮೂಲಕ ಅರ್ಜಿಯನ್ನ ಹಾಕುವಂತಹ ದಿನಾಂಕಗಳು ಪ್ರಕಟ ಆಗಿದ್ದಾವೆ. ನೀವು 7ನೇ ತಾರೀಕು ಮಾರ್ಚ್ನಿಂದ ಹಿಡ್ಕೊಂಡು 2ನೇ ತಾರೀಕು ಏಪ್ರಿಲ್ ವರೆಗೆ ಅರ್ಜಿಯನ್ನ ಹಾಕ್ಬೋದು. ಈ ವಿಡಿಯೋದಲ್ಲಿ ಬಹಳ ಬಹಳ ಮುಖ್ಯವಾಗಿ ನಿಮ್ಮ ಮೊಟ್ಟ ಮೊದಲ ಅಟೆಂಪ್ಟ್ ನಲ್ಲಿನೇ ಇದನ್ನು ಯಾವ ರೀತಿ ನೀವು ಕ್ಲಿಯರ್ ಮಾಡ್ಕೋಬಹುದು, ಸಿಲೆಬಸ್ ಏನು, ಹಾಗೆ ಬಹಳ ಮುಖ್ಯವಾಗಿ ನಿಮಗೆ ಏನು ಆಲ್ಮೋಸ್ಟ್ 4 ತಿಂಗಳ ಟೈಮ್ ಇದೆ ನಿಮ್ಮ ಕೈಯಲ್ಲಿ. ಸೊ ಈ ಒಂದು ಟೈಮ್ ನ ಉಪಯೋಗ ಮಾಡಿಕೊಂಡು ಸಿಟೆಟ್ ನ ಯಾವ ತರ ನೀವು ಕ್ವಾಲಿಫೈ ಮಾಡ್ಕೋಬಹುದು, ಸಿಲೆಬಸ್ ಏನಿರುತ್ತೆ, ಆಕ್ಚುಲ್ ಆಗಿ ಸ್ಮಾರ್ಟ್ ವರ್ಕ್ ಯಾವ ತರ ಇರಬೇಕಾಗುತ್ತೆ, ನೀವು ಎಲ್ಲಿ ಫೇಲ್ ಆಗ್ತೀರಾ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸುವಂತಹ ಪ್ರಯತ್ನ ಆಗುತ್ತೆ. Let's begin. ನಮ್ಮ ಚಾನೆಲ್ ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಸಿಟೆಟ್ ಎಕ್ಸಾಮಿನೇಷನ್ ರಿಲೇಟೆಡ್ ಎಲ್ಲಾ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಬಹು ಬಹು ನಿರೀಕ್ಷಿತ ಸಿಟೆಟ್ ಎಕ್ಸಾಮ್ ಏನಿದೆ ನೋಟಿಫಿಕೇಶನ್ ಆಗಿದೆ. I hope ನಿಮ್ಗೆಲ್ಲ ಗೊತ್ತಿರುತ್ತೆ. ಸಿಟೆಟ್ ಎಕ್ಸಾಮ್ಗೆ ಆನ್ಲೈನ್ ಅಪ್ಲಿಕೇಶನ್ ಆರಂಭ ಆಗಿದೆ. ನೀವು ಈ ವೆಬ್ಸೈಟ್ ಏನಿದೆ ctet.nic.in ಅಂತೇನಿದೆ, ಆ ಒಂದು ವೆಬ್ಸೈಟ್ ನ ಮೂಲಕ ಅರ್ಜಿಯನ್ನ ಹಾಕ್ಬೋದು. ಸೊ ಹಂತ ಹಂತವಾಗಿ ಅಪ್ಲಿಕೇಶನ್ ಯಾವ ತರ ಹಾಕ್ಬೇಕು ಅನ್ನೋದ್ರ ಬಗ್ಗೆ ಆಲ್ರೆಡಿ ಒಂದು ವಿಡಿಯೋವನ್ನ ಮಾಡಿದ್ದೇವೆ. ಆ ವಿಡಿಯೋವನ್ನ ಯಾರು ನೋಡ್ಬೇಕು ಅಂತ ಇದ್ದೀರಾ, ಈ ವಿಡಿಯೋ ನೋಡಿ ಆದ್ಮೇಲೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಅಥವಾ ಲಿಂಕ್ ಈ ಕಾಮೆಂಟ್ ಸೆಕ್ಷನ್ ಅಲ್ಲಿ ಲಿಂಕ್ ಅನ್ನ ಹಾಕಿರ್ತೇವೆ. How to apply CTET 2024 ಅಂತ ಹೇಳಿ ಒಂದು ಲಿಂಕ್ ಕೊಟ್ಟಿರ್ತೇವೆ. ಅದನ್ನ ಕ್ಲಿಕ್ ಮಾಡ್ಕೊಂಡು ವಿಡಿಯೋ ನೋಡ್ಕೊಂಡು ನೀವು ಆರಾಮಾಗಿ ಹಾಕ್ಬೋದು ಅಂತ ಹೇಳ್ತಾ, ಸೊ ಈ ವಿಡಿಯೋ ಮಾಡ್ತಾ ಇರುವಂತ ಬಹಳ ಮುಖ್ಯವಾಗಿರುವ ಉದ್ದೇಶ ಈ ಒಂದು ಸಿಲೆಬಸ್ ಯಾವ ತರ ಇರುತ್ತೆ, ಯಾವ ತರ ನಿಮ್ಮ ಪ್ರಿಪರೇಷನ್ ಇರಬೇಕಾಗತ್ತೆ ಈ ಒಂದು ಕೊಟ್ಟಿರುವಂತಹ ಅಮೂಲ್ಯವಾಗಿರುವ 4 ತಿಂಗಳ ಟೈಮ್ ಅಲ್ಲಿ. ಓಕೆ, ಸೊ ನಿಮ್ಗೆಲ್ಲ ಗೊತ್ತಾಯ್ತು, 7ನೇ ತಾರೀಕು ಜುಲೈ 2024ಕ್ಕೆ ನಿಮ್ಮ ಎಕ್ಸಾಮಿನೇಷನ್ ಇರುತ್ತೆ. ಬೆಳಗ್ಗೆ ಎರಡನೇ ಪೇಪರ್ ನಡೆಯುತ್ತೆ, ಮಧ್ಯಾಹ್ನ ಒಂದೇ ಪೇಪರ್ ನಡೆಯುತ್ತೆ. ಸೊ ಈ ತರ ಯಾಕೆ ಸರ್ ಉಲ್ಟಾ ಪಲ್ಟಾ ಆಯ್ತು ಅಂತ ಹೇಳೋದಾದ್ರೆ, ಅಂದ್ರೆ ಯಾಕೆ ಎರಡನೇ ಪೇಪರ್ನ ಬಹಳ ಬೇಗ ನಡೆಸ್ತಾರೆ ಅಂತ ಹೇಳೋದಾದ್ರೆ, ಪೇಪರ್ 2 ಬರೆಯುವಂತಹ ಅಭ್ಯರ್ಥಿಗಳು ತುಂಬಾ ಜನ ಇರ್ತಾರೆ ಕಂಪೇರ್ ಟು ಪೇಪರ್ 1, ಸರಿನಾ? ಸೊ ಹಾಗಾಗಿ ಬೆಳಗ್ಗೆ ಶೆಡ್ಯೂಲ್ ಅಲ್ಲಿ ಅವ್ರೇನ್ ಮಾಡ್ತಾರೆ, ಈ ಎಲ್ಲ ಆಯ್ತಾ ಕೊನೆ ಕ್ಷಣದ ಒಂದು ಅವಸರವನ್ನು ತಪ್ಪಿಸೋದಕ್ಕೆ, ತುಂಬಾ ಜನ ಕ್ರೌಡ್ ಅನ್ನು ಕಂಟ್ರೋಲ್ ಮಾಡೋದಕ್ಕೆ ಬೇಗನೆ ಎಕ್ಸಾಮ್ ನ ನಡೆಸ್ತಾರೆ. ಬೆಳಗ್ಗೆ 9:30ರಿಂದ ಹಿಡ್ಕೊಂಡು 12 ಗಂಟೆ ನಿಮ್ಮ ಒಂದು ಎಕ್ಸಾಮಿನೇಷನ್ ನಡೆಯುತ್ತೆ. 2.5 ತಾಸಿನ ಟೈಮಿಂಗ್ ಇರುತ್ತೆ. ಹಾಗೆ ಮಧ್ಯಾಹ್ನದ ಪೇಪರ್ ನೋಡಿ, ಈ ಒಂದು ಪೇಪರ್ 1 ಅಂತ ಹೇಳ್ತಾರೆ, 2 ಗಂಟೆಯಿಂದ ಹಿಡ್ಕೊಂಡು 4:30ವರೆಗೆ ನಿಮ್ಮ ಒಂದು ಎಕ್ಸಾಮಿನೇಷನ್ ನಡೆಯುತ್ತೆ. ಒನ್ಸ್ ಅಗೇನ್ ನಿಮಗೂ ಸಹ 2.5 ತಾಸು ಟೈಮ್ ಇರುತ್ತೆ. ಈಗ ನೋಡೋಣ ಎಜುಕೇಶನ್ ಕ್ವಾಲಿಫಿಕೇಶನ್. I hope ನಿಮ್ಗೆಲ್ಲ ಗೊತ್ತಿದೆ, ಇದೆಲ್ಲ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ದೇವೆ, ಸರಿನಾ? ಈ ಒಂದು ಸಿಟೆಟ್ ನೋಟಿಫಿಕೇಶನ್ ಆಯ್ತಲ್ವಾ 7ನೇ ತಾರೀಕು ಮಾರ್ಚ್ಗೆ, ಸೊ ಅವತ್ತೇ ಒಂದು ವಿಡಿಯೋವನ್ನ ಮಾಡಿದ್ದೇವೆ. ಆ ವಿಡಿಯೋಗಳನ್ನು ಯಾರು ನೋಡಿಲ್ಲ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಸಿಟೆಟ್ 2024 ಅಂತ ಹೇಳಿ ಒಂದು ವಿಡಿಯೋ ಸಿಗುತ್ತೆ ನಿಮಗೆ.
ಅದನ್ನ ಕ್ಲಿಕ್ ಮಾಡಿಕೊಂಡು ಎಲಿಜಿಬಿಲಿಟಿ ಕಂಡೀಷನ್ಸ್ ಏನಿದೆ ಪ್ರತಿಯೊಂದು ನೀವು ನೋಡ್ಕೋಬಹುದು. ಸೊ ಈಗ ಬರೋಣ ಬಹಳ ಮುಖ್ಯವಾಗಿ ಈ ಒಂದು ಸಿಲೆಬಸ್ ಯಾವ ತರ ಇರುತ್ತೆ, ಇದಕ್ಕೆ ಈ ಪರೀಕ್ಷೆಯನ್ನ ನಾವು ಮೊಟ್ಟ ಮೊದಲ ಅಟೆಂಪ್ಟ್ ನಲ್ಲಿ ಯಾವ ತರ ಪಾಸ್ ಆಗ್ಬೇಕು. ಸೊ ಫಸ್ಟ್ ಆಫ್ ಆಲ್ ಒಂದು ಕ್ಲಿಯರ್ ಮಾಡ್ಕೊಳ್ಳಿ ಸರ್, ಇದು ಕನ್ನಡದಲ್ಲಿ ಇರುತ್ತಾ, ಇಂಗ್ಲಿಷ್ ಅಲ್ಲಿ ಇರುತ್ತಾ, ಹಿಂದಿಯಲ್ಲಿ ಇರುತ್ತಾ, ಯಾವ ಭಾಷೆಯಲ್ಲಿ ಇರುತ್ತೆ ಪರೀಕ್ಷೆ ಅಂತ ಹೇಳೋದಾದ್ರೆ ನೋಡಿ, ಈ ಒಂದು ಎಕ್ಸಾಮಿನೇಷನ್ ಏನಾಗಿರುತ್ತೆ, ಕೇವಲ ಎರಡು ಭಾಷೆಯಲ್ಲಿ ಇರುತ್ತೆ, ಹಿಂದಿ ಮತ್ತೆ ಇಂಗ್ಲಿಷ್ ಅಲ್ಲಿ ಇರುತ್ತೆ. ಹಾಗಾದ್ರೆ ಕನ್ನಡ ಭಾಷೆನೇ ಇರೋದಿಲ್ವಾ ಅಂತ ಕೇಳೋದಾದ್ರೆ ಇರುತ್ತೆ, ಸರಿನಾ? ಕನ್ನಡ ಭಾಷೆ ನಿಮಗೆ ಒಂದು ಭಾಷೆಯಾಗಿ ಇರುತ್ತೆ, ಸರಿನಾ? ನೀವೇನು ಲ್ಯಾಂಗ್ವೇಜ್ 1 ಅಥವಾ ಲ್ಯಾಂಗ್ವೇಜ್ 2 ತಗೊಳ್ತಿರಲ್ವಾ, ಸೊ ಯಾವುದೇ ಹಂತದಲ್ಲಿ ನೀವು ನಮ್ಮ ಪ್ರೀತಿಯ ಕನ್ನಡ ಲ್ಯಾಂಗ್ವೇಜ್ ಅನ್ನ ನೀವು ತಗೋಬಹುದು, ಸರಿನಾ ಫ್ರೆಂಡ್ಸ್? ಓಕೆ, ಸೊ ಲ್ಯಾಂಗ್ವೇಜ್ 1 ಕನ್ನಡ ತಗೋಬೇಕಾ, ಲ್ಯಾಂಗ್ವೇಜ್ 2 ಕನ್ನಡ ತಗೋಬೋದಾ, ಅದನ್ನು ಸಹ ಹೇಳ್ತೇವೆ, ವೇಟ್ ಮಾಡಿ. ಹಾಗೇನೆ ನೋಡಿ, ನೀವು ಕ್ವಾಲಿಫೈಯಿಂಗ್ ಮಾರ್ಕ್ಸ್, ಎಸ್ ಸರ್ ಎಷ್ಟೆಷ್ಟು ತಗೋಬೇಕಾಗತ್ತೆ, ಎಷ್ಟೆಷ್ಟು ಮಾರ್ಕ್ಸ್ ಎಕ್ಸಾಮ್ ಇರುತ್ತೆ ಅಂತ ಕೇಳೋದಾದ್ರೆ ನೋಡಿ ಫ್ರೆಂಡ್ಸ್, 150 ಅಂಕಗಳ ಒಂದು ಪೇಪರ್ ಇರುತ್ತೆ, ಇನ್ನೊಂದು ಪೇಪರ್ ಏನಿದೆ ಎರಡನೇ ಪೇಪರ್, ಅದಕ್ಕೂ ಸಹ 150 ಮಾರ್ಕ್ಸ್ ಇರುತ್ತೆ. ಸೊ 150 150 ಮಾರ್ಕ್ಸ್ ಅಲ್ಲಿ ನೀವು ಎಷ್ಟು ತೆಗಿಬೇಕು ಅಂತ ಹೇಳೋದಾದ್ರೆ, ಈ ಯಾರ್ಯಾರು ಜನರಲ್ ಅಭ್ಯರ್ಥಿಗಳು ಅಥವಾ ಅನ್ರಿಸರ್ವ್ಡ್ ಅಂತ ಹೇಳ್ತಾರೆ ಸೆಂಟ್ರಲ್ ಗವರ್ನಮೆಂಟ್ ಅಲ್ಲಿ, ಯಾರ್ಯಾರು ಅನ್ರಿಸರ್ವ್ಡ್ ಅಭ್ಯರ್ಥಿಗಳಿದ್ದೀರಾ ನೀವು 90 ಮಾರ್ಕ್ಸ್ ಮೇಲೆ ತೆಗಿಲೇಬೇಕಾಗತ್ತೆ, 90 ಅಥವಾ 90+ ತೆಗಿಲೇಬೇಕಾಗತ್ತೆ ಔಟ್ ಆಫ್ 150ಕ್ಕೆ. ಯಾರ್ಯಾರು OBC ಅಭ್ಯರ್ಥಿಗಳಿದ್ದೀರಾ, ಜೊತೆಗೆ SC ST, okay, SC ST ಅಭ್ಯರ್ಥಿಗಳೇನಿದ್ದೀರಾ ನೀವೆಲ್ಲ ಏನ್ ತೆಗಿಬೇಕಾಗತ್ತೆ, ಮಿನಿಮಮ್ 82 ತೆಗಿಬೇಕಾಗತ್ತೆ, ಸರಿನಾ? 82 ಮಾರ್ಕ್ಸ್ ನ ಎಸ್ ತೆಗಿಬೇಕಾಗತ್ತೆ ನೋಡಿ. ಹಾಗೇನೆ ನೋಡಿ, SC ST OBC ಜೊತೆ ಜೊತೆಗೇನೆ PWD ಅಭ್ಯರ್ಥಿಗಳು ಸಹ ನಿಮಗೆ 82 ತೆಗೆದ್ರೆ ಏನಾಗುತ್ತೆ, ನಿಮ್ದು ಕ್ವಾಲಿಫೈ ಅಂತ ಆಗುತ್ತೆ. ಸರ್ ಅದಕ್ಕಿಂತ ಹೈಯೆಸ್ಟ್ ತೆಗಿಬೋದಾ ಅಂತ ಕೇಳೋದಾದ್ರೆ 100% ತೆಗೆದ್ರೆ ನಿಮಗೆ ನಾಳೆ ಹೆಲ್ಪ್ಫುಲ್ ಆಗುತ್ತೆ ಜಾಬಿಗೆಲ್ಲ, ಸಿಟೆಟ್ ಎಕ್ಸಾಮಿನೇಷನ್ ಮಾರ್ಕ್ಸ್ನು ಸಹ ಕೌಂಟ್ ಮಾಡ್ತಾರಲ್ವಾ, ಸೊ ಹಾಗಾಗಿ. But this is the parameter, ಇದು ಏನಾಗಿರುತ್ತೆ, ಇಷ್ಟು ಕಟ್ ಆಫ್ ತೆಗಿಲೇಬೇಕಾಗಿರುತ್ತೆ. ಹಾಗೆಯೇ ನೋಡಿ, ಸಿಟೆಟ್ ಎಕ್ಸಾಮ್ ನ ಪಾಸ್ ಆಗೋದ್ರಿಂದ ನೀವು ಭಾರತದ ಉದ್ದಗಲಕ್ಕೂ ಜಮ್ಮು ಕಾಶ್ಮೀರದಿಂದ ಹಿಡ್ಕೊಂಡು ಯೂನಿಯನ್ ಟೆರಿಟರೀಸ್ ಏನಿದಾವೆ, ಇನ್ಕ್ಲೂಡಿಂಗ್ KVS ಶಾಲೆಗಳು, NVS ಶಾಲೆಗಳು. KVS ಅಂದ್ರೇನು? ಕೇಂದ್ರೀಯ ವಿದ್ಯಾಲಯ, ನವೋದಯ ವಿದ್ಯಾಲಯ, ಸೆಂಟ್ರಲ್ ಟಿಬೆಟಿಯನ್ ಶಾಲೆ, ಭಾರತದ ಒಳಗಡೆ ಇರುವಂತಹ ಯಾವುದೇ ಒಂದು ಕೇಂದ್ರೀಯ ಶಾಲೆಗೆ, ಕೇಂದ್ರ ಸರ್ಕಾರದ ಶಾಲೆಗೆ ಟೀಚರ್ ಆಗೋದಿಕ್ಕೆ ನೀವು ಯೋಗ್ಯರಾಗ್ತೀರಾ. ಯಾವ್ದು ಪಾಸ್ ಆಗೋದ್ರಿಂದ? ಸಿಟೆಟ್ ಪಾಸ್ ಆಗೋದ್ರಿಂದ. ಸರ್ ಹಾಗಾದ್ರೆ ಕರ್ನಾಟಕ ಟೆಟ್ ಪಾಸ್ ಆದ್ರೆ ಆಗಲ್ವಾ ಅಂತ ಕೇಳೋದಾದ್ರೆ ಆಗಲ್ಲ. ಅಂದ್ರೆ ಈ KVS ಗೆ, NVS ಗೆ, ಕೇಂದ್ರೀಯ ಶಾಲೆಗಳಿಗೆ ಟೀಚರ್ ಆಗೋದಕ್ಕೆ ಸಿಟೆಟ್ ಸರ್ಟಿಫಿಕೇಟ್ ನಡೆಯೋದಿಲ್ಲ, ಸಾರಿ ಕರ್ನಾಟಕ ಟೆಟ್ ಸರ್ಟಿಫಿಕೇಟ್ ನಡೆಯೋದಿಲ್ಲ. ನಿಮ್ಗೆ ಯಾವ್ದು ಬೇಕಾಗುತ್ತೆ? ಸಿಟೆಟ್ಟೇ ಬೇಕಾಗುತ್ತೆ, ಸರಿನಾ? ಸೊ ಹಾಗಾಗಿ ಯಾರ್ಯಾರು ಮೊಟ್ಟ ಮೊದಲ ಅಟೆಂಪ್ಟ್ ಅಲ್ಲಿನೇ ಕ್ವಾಲಿಫೈ ಮಾಡಬೇಕು ಅಂತ ಇದ್ದೀರಾ, ಹಾಗೆ ನೋಡಿ ಈಗ ಮುಂದೆ ಬರುವಂತಹ ಏಕಲವ್ಯ ಮಾದರಿ ರೆಸಿಡೆನ್ಷಿಯಲ್ ಶಾಲೆಗಳಲ್ಲಿ 30,000 ಪೋಸ್ಟ್ಗಳನ್ನ ತುಂಬ್ತೇನೆ ಅಂತ ಹೇಳಿದ್ದಾರೆ. ಮತ್ತೆ ಎಕ್ಸ್ಟ್ರಾ ಇದರಲ್ಲಿ ಯಾವ್ಯಾವ ಬರ್ತವೆ? ಟ್ರೈನ್ಡ್ ಗ್ರಾಜುಯೇಟ್ ಟೀಚರ್ಸ್ ಬರುತ್ತೆ, ಪ್ರೈಮರಿ ಟೀಚರ್ಸ್, PRT ಟೀಚರ್ಸ್ಗಳು ಬರ್ತವೆ. ಸೊ ಇದಕ್ಕೆಲ್ಲ ನೀವು ಅಪ್ಲಿಕೇಶನ್ ಹಾಕಬೇಕು ಅಂತಂದ್ರೆ ಜಸ್ಟ್ B.Ed D.Ed ಮಾಡ್ಕೊಂಡ್ರೆ ನಡೆಯೋದಿಲ್ಲ, ನಿಮಗೆ ಸಿಟೆಟ್ ಕ್ವಾಲಿಫೈ ಬೇಕೇ ಬೇಕಾಗುತ್ತೆ. ಸೊ ಹಾಗಾಗಿ ನಿಮ್ಮ ಪ್ರಿಪರೇಷನ್ಗೆ ಹೆಲ್ಪ್ಫುಲ್ ಆಗ್ಲಿ ಅನ್ನುವಂತ ಉದ್ದೇಶದಿಂದ ನಿಮಗೆ 8 ಸೆಟ್ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳು ಲಭ್ಯ ಇರ್ತವೆ. ಅದರ ಜೊತೆ ಕೀ ಆನ್ಸರ್ಸ್ಗಳು ಲಭ್ಯ ಇರ್ತವೆ ಕೇವಲ 199 ರುಪೀಸ್ಗೆ, ಸರಿನಾ? ಸೊ ಮಾಡಬೇಕಾಗಿರೋದನ್ನು ನೀವು 9483122319 ಈ ನಂಬರ್ಗೆ ಏನ್ ಮಾಡಬೇಕಾಗುತ್ತೆ, ವಾಟ್ಸಪ್ ಮಾಡಿ. ನಿಮಗೆ 199 ರುಪೀಸ್ಗೆ ಪೇಪರ್ 1 ಅಥವಾ ಪೇಪರ್ 2, ಸರಿನಾ? ನಿಮ್ಗೆ ಯಾವ ಪೇಪರ್ ಬೇಕು ಅದನ್ನ ತೆಗೆದುಕೊಂಡು ಪ್ರಿಂಟ್ ಹಾಕೊಂಡು ನೀಟಾಗಿ ಅಧ್ಯಯನವನ್ನ ಮಾಡಿದ್ದೇ ಆಗಿದ್ರೆ ನಿಮ್ಗೇನು ಸಫಿಶಿಯಂಟ್ ಟೈಮ್ ಇದೆ, ಖಂಡಿತವಾಗಿಯೂ ನೀವು ಕ್ವಾಲಿಫೈ ಮಾಡ್ಕೊಳ್ತೀರಾ. ಸೊ ಹೇಳ್ತಾ ಇದ್ವಿ ನಿಮಗೆ ಅಪ್ಲಿಕೇಬಿಲಿಟಿ ಭಾರತದ ಉದ್ದಗಲಕ್ಕೂ ನೀವು ಯಾವುದೇ ಒಂದು ಶಾಲೆಗಳಿಗೆ ಶಿಕ್ಷಕರಾಗೋದಕ್ಕೆ ನೀವು ಯೋಗ್ಯರಾಗ್ತೀರಾ ಸಿಟೆಟ್ ಕ್ವಾಲಿಫೈ ಮಾಡ್ಕೊಂಡ್ರೆ, ಇನ್ಕ್ಲೂಡಿಂಗ್ ನಮ್ಮ ಪ್ರೀತಿಯ ಕರ್ನಾಟಕ. ಸರ್, ಸಿಟೆಟ್ ಕ್ವಾಲಿಫೈ ಆಗೋದ್ರಿಂದ ಕರ್ನಾಟಕ ಟೆಟ್ ಸರ್ಟಿಫಿಕೇಟ್ ಅವಶ್ಯಕತೆ ಇಲ್ವಾ ಅಂತ ಕೇಳೋದಾದ್ರೆ ಇಲ್ಲ ಸರ್ನಾ. ನೀವು ಕರ್ನಾಟಕ ಟೆಟ್ ನ ಪಾಸ್ ಆಗಕ್ಕಾಗಿಲ್ಲ ಅಥವಾ ಕರ್ನಾಟಕ ಟೆಟ್ ಕಡಿಮೆ ಸ್ಕೋರ್ ಇದೆ, ನಾನು ಸಿಟೆಟ್ ಎಕ್ಸಾಮ್ ನ ಬರಿಬೇಕು ಅಂತಂದ್ರೆ 100% ಬರ್ಕೋಬಹುದು, ಸರಿನಾ? ಅಂಡ್ ಇದ್ರದ್ದು ಏನು ಸರ್ಟಿಫಿಕೇಶನ್ ಇರುತ್ತೆ ಅದು ಲೈಫ್ ಟೈಮ್ ಇರುತ್ತೆ, ಆಯ್ತಾ? ನಿಮಗೆ ಡಿಜಿ ಲಾಕರ್ ಕೊಟ್ಟಿರ್ತಾರಲ್ವಾ, ಡಿಜಿ ಲಾಕರ್ ಅಲ್ಲಿ ನಿಮಗೆ ಲೈಫ್ ಟೈಮ್ ಸರ್ಟಿಫಿಕೇಟ್ ಸಿಗುತ್ತೆ. ಓಕೆ, ನೋಡಿ ಇಲ್ಲಿ ವ್ಯಾಲಿಡಿಟಿ ಪೀರಿಯಡ್ ಅಂತ ಹೇಳೋದಾದ್ರೆ ಲೈಫ್ ಟೈಮ್ ಸರ್. ನಿಮಗೆ ಯಾವುದೇ ರೀತಿಯಾಗಿರುವಂತಹ ರೆಸ್ಟ್ರಿಕ್ಷನ್ ಇರಲ್ಲ. ನೀವು ಎಷ್ಟೇ ಸಲ ಏನ್ ಮಾಡ್ಕೋಬಹುದು, ಈ ಒಂದು ಡಿಜಿಟಲ್ ಕಾಪಿಯನ್ನ ಡೌನ್ಲೋಡ್ ಮಾಡ್ಕೋಬಹುದು. ಹಾಗೆಯೇ ಎಕ್ಸಾಮಿನೇಷನ್ ಸೆಂಟರ್ಸ್ ಗಳ ಬಗ್ಗೆ ಎಲ್ಲ ಹೇಳ್ತೇವೆ. ಬಹಳ ಮುಖ್ಯವಾಗಿ ನೋಡಿ ಎಕ್ಸಾಮಿನೇಷನ್ ಫೀಸ್ಗಳು ಎಷ್ಟೆಷ್ಟಿದಾವೆ ನೋಡ್ಕೊಳ್ಳಿ. ಸೊ ಈಗ ಬರೋಣ ಒಂದು ಸಿಲೆಬಸ್ ಯಾವ ತರ ಇದೆ ಇದು ಅಂತೇಳಿ ಬಹಳ ಸಂಕ್ಷಿಪ್ತವಾಗಿ ಹೇಳಿ ಮುಗಿಸ್ತೇವೆ. ಮೊಟ್ಟ ಮೊದಲಿಗೆ ಪೇಪರ್ 2 ತುಂಬಾ ಜನ ಬರಿತಾ ಇರ್ತಾರೆ. ಸೊ ಹಾಗಾಗಿ ಪೇಪರ್ 2 ನ ಮೊಟ್ಟ ಮೊದಲಿಗೆ ಹೇಳ್ತೇವೆ. I hope ನಿಮ್ಗೆ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತ ಹೇಳಿ ಭಾವಿಸ್ತೇವೆ. ಇಷ್ಟ ಆಗ್ತಾ ಇದ್ರೆ ಲೈಕ್ ಕೊಡಿ ಅಂತ ಹೇಳ್ತಾ, ಓಕೆ ಆಸ್ಪಿರೆಂಟ್ಸ್, ನಿಮಗೆ ಕರೆಕ್ಟ್ ಆಗಿ ಪಿಕ್ಚರ್ ಅರ್ಥ ಆಗ್ಬೇಕಾಗತ್ತೆ ಸರ್ನ. ಪಿಕ್ಚರ್ ಅರ್ಥ ಆಯ್ತು ಅಂತಂದ್ರೆ ನಿಮಗೆ ಟೋಟಲ್ ಆಗಿ ಪಿಕ್ಚರ್ನ ಟೋಟಲ್ ಆಗಿ ಯಾವ ತರ ಇತ್ತು ಏನ್ ಕತೆ ಅನ್ನೋದು ಗೊತ್ತಾಗತ್ತೆ ತಾನೆ? ಎಸ್. ಸೊ ನೋಡ್ತಾ ಇರ್ಬೋದು, ನೀವು ಸಿಟೆಟ್ ಪೇಪರ್ 2 ಕ್ವಾಲಿಫೈ ಮಾಡ್ಕೊಂಡ್ರೆ 6ರಿಂದ 8ನೇ ತರಗತಿಯ ಕೇಂದ್ರೀಯ ಶಾಲಾ ಮಕ್ಕಳಿಗೆ ಪಾಠ ಮಾಡೋದಕ್ಕೆ ಎಲಿಜಿಬಲ್ ಆಗ್ತೀರಾ ಒಂದೇದು. ಹಾಗೆ ನಮ್ಮ ಕರ್ನಾಟಕದ GPSTR teacher ಆಗೋದಕ್ಕೆ ಎಲಿಜಿಬಲ್ ಆಗ್ತೀರಾ 100%. ಹಾಗೆ ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ trained graduate teachers, TGT teachers ಆಗೋದಕ್ಕೆ ಎಲಿಜಿಬಲ್. ನೋಡಿ ಎಷ್ಟು ಎಷ್ಟು ನಿಮಗೆ ಆಪರ್ಚುನಿಟಿಗಳು ಓಪನ್ ಆಗ್ತವೆ ಅಂತ ಹೇಳಿ, ಸರಿನಾ? ಎಸ್. ಸೊ ಹಾಗಾದ್ರೆ ಪೇಪರ್ 2 ನ ಸಿಲೆಬಸ್ ಏನ್ ಸರ್, ಎಷ್ಟೆಷ್ಟು ಏನೇನ್ ಸಬ್ಜೆಕ್ಟಿಗೆ ಎಷ್ಟೆಷ್ಟು ಮಾರ್ಕ್ಸ್ ಇರುತ್ತೆ, ಇದು ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗಬೇಕಾಗಿರುತ್ತೆ. ಓಕೆ, ಸೊ ಹಾಗೆ ಕ್ಲಾಸ್ ಇಷ್ಟ ಆಗ್ತಾ ಇತ್ತು ಅಂತಂದ್ರೆ ದಯಮಾಡಿ ನೀವು ಈ ಒಂದು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮತ್ತೆ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಬೇರೆ ಬೇರೆ ಟಾಪಿಕ್ಸ್ ಗಳ ಮೇಲೆ, ಸಿಟೆಟ್ ಟಾಪಿಕ್ಸ್ ಗಳ ಮೇಲೆ ಮಾಡಿ ಹಾಕ್ತಾ ಇರ್ತೇವೆ. ಓಕೆ ಆಸ್ಪಿರೆಂಟ್ಸ್, ಸೊ ನಿಮಗೆ ಟೋಟಲ್ ಆಗಿ ಪೇಪರ್ 2 ನಲ್ಲಿ ನೋಡ್ತಾ ಇರ್ಬೋದು CDP ಅಂತ ಕರೀತಾರೆ. ಏನ್ ಸರ್ ಇದು CDP ಅಂತಂದ್ರೆ? ಸರ್, CDP ಅಂತಂದ್ರೆ ಚೈಲ್ಡ್ ಡೆವಲಪ್ಮೆಂಟ್ ಅಂಡ್ ಪೆಡಗಾಜಿ. ನೋಡಿ, ಕನ್ನಡ ಮಾಧ್ಯಮ ಅಭ್ಯರ್ಥಿಗಳ ಒಂದು ಗಮನಕ್ಕೆ ಅರ್ಥ ಮಾಡ್ಕೊಳ್ಳಿ, ಇಂಗ್ಲಿಷ್ ಇದೆ ಅಂತ ಹೇಳಿ ಯಾವುದೇ ಕಾರಣಕ್ಕೂ ನೀವು ಹಿಂಜರಿಯುವ ಅವಶ್ಯಕತೆ ಇರೋದಿಲ್ಲ. ನೀವು ಕರ್ನಾಟಕ ಟೆಟ್ಟಿಗೆ ಏನು ಓದ್ತಿರಲ್ವಾ, ಸ್ವಲ್ಪ ಇನ್ನೊಂದು ಚೂರು ಎಫರ್ಟ್ ಹಾಕ್ಬಿಟ್ರೆ ಆಯ್ತಾ, ಈ ವರ್ಡ್ಸ್ ಗಳನ್ನೆಲ್ಲ ನೆನ್ಪಿಟ್ಕೊಂಡ್ಬಿಟ್ರೆ ನೀವು ಸಿಟೆಟ್ ನ ಆರಾಮ್ ಒಂದೇ ಅಟೆಂಪ್ಟ್ ನಲ್ಲೇ ಕ್ವಾಲಿಫೈ ಮಾಡ್ಕೋಬಹುದು, ಸರಿನಾ ಫ್ರೆಂಡ್ಸ್? ಸೊ ನಿಮಗೆ ಈ ಒಂದು ಏನಂತ ಹೇಳ್ತಾರೆ ಆಯ್ತಾ, ಇವತ್ತು ನಾವು ದೊಡ್ಡ ದೊಡ್ಡ ಕ್ರಿಕೆಟ್ ಪ್ಲೇಯರ್ಸ್ ಗಳನ್ನ ನೋಡ್ತೇವೆ, ವಿರಾಟ್ ಕೊಹ್ಲಿ ಆಗಿರ್ಬೋದು, ಯಾರೇ ಆಗಿರ್ಬೋದು. ಸೊ ಅವರು ದೊಡ್ಡ ದೊಡ್ಡ ಪ್ಲೇಯರ್ ಇದೀವಿ ಅಂತ ಹೇಳ್ಬಿಟ್ಟು ಮನೇಲಿ ಕುತ್ಕೊಂಡು ಡೈರೆಕ್ಟ್ ಆಗಿ ಮ್ಯಾಚ್ಗೆ ಹೋಗಕ್ಕಾಗತ್ತಾ? ಇಲ್ಲ ತಾನೆ. ಡೈಲಿ ಅವ್ರು ಏನ್ ಮಾಡ್ಬೇಕಾಗತ್ತೆ? ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ, ಬೆವರು ಹರಿಸ್ಬೇಕಾಗತ್ತೆ, ಮ್ಯಾಚ್ ಇರ್ಲಿ ಬಿಡ್ಲಿ. ಎಸ್, ನೀವು ಸಹ ಏನ್ ಮಾಡ್ಬೇಕಾಗತ್ತೆ, ಈ CDPಯ ಮೇಲೆ ಯಾವ ತರ ಪ್ರಶ್ನೆಗಳನ್ನ ಕೇಳಿದ್ದಾರೆ, ಹಾಗೇನೆ ಬಹಳ ಮುಖ್ಯವಾಗಿ ನಿಮ್ಮ ಮ್ಯಾಥ್ಸ್ ಮತ್ತೆ ಸೈನ್ಸ್ ಪೆಡಗಾಜಿ ಮೇಲೆ ಯಾವ ತರ ಪ್ರಶ್ನೆಗಳನ್ನ ಕೇಳಿದ್ದಾರೆ, ಹಾಗೇನೆ ಸೋಷಿಯಲ್ ಅಭ್ಯರ್ಥಿಗಳಿಗೆ ಯಾವ ತರ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ, ಲ್ಯಾಂಗ್ವೇಜ್ 1 ಮತ್ತೆ ಲ್ಯಾಂಗ್ವೇಜ್ 2 ನಲ್ಲಿ ಯಾವ ತರ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಸೊ ಆ ಎಲ್ಲ ಒಂದು ಬ್ಯಾಕಪ್ ನಿಮ್ಗೆ ಬೇಕೇ ಬೇಕಾಗತ್ತೆ, ನಿರಂತರವಾಗಿರುವಂತ ಪ್ರಾಕ್ಟೀಸ್ ಬೇಕಾಗತ್ತೆ. ಒಂದೇ ಅಟೆಂಪ್ಟ್ ಅಲ್ಲಿ ಹೇಳೋದಾದ್ರೆ, ಒಂದೇ ಒಂದು ಮಾತಲ್ಲಿ ಹೇಳಿ ಮುಗಿಸೋದಾದ್ರೆ, this is the exam of practice. ಅರ್ಥ ಮಾಡ್ಕೊಳ್ಳಿ, according to me this is the exam of practice than reading. ಓದೋಕ್ಕಿಂತ ಜಾಸ್ತಿ ಈ ಒಂದು ಸಿಟೆಟ್ ಪರೀಕ್ಷೆ ನಿಮಗೆ ಪ್ರಾಕ್ಟೀಸ್ ಓರಿಯೆಂಟೆಡ್. ಏನ್ ಪ್ರಾಕ್ಟೀಸ್ ಮಾಡ್ಬೇಕು ಸರ್ ನಾವಿಲ್ಲಿ? ನೀವು ಏನ್ ಮಾಡ್ಬೇಕಾಗತ್ತೆ, ಹಿಂದಿನ ವರ್ಷದ ಕ್ವಶನ್ಸ್ ಗಳನ್ನ ಓದಿ ಅರ್ಥ ಮಾಡ್ಕೋಬೇಕಾಗತ್ತೆ. Because ನಿಮಗೆ ಟೈಮ್ ಮ್ಯಾನೇಜ್ಮೆಂಟ್ ಗೊತ್ತಾಗುತ್ತೆ. ಟೈಮ್ ಮ್ಯಾನೇಜ್ಮೆಂಟ್ ಯಾಕೆ ಗೊತ್ತಾಗಬೇಕು ನೋಡಿ, ಇತ್ತೀಚಿನ 2024ರ ಜಾನ್ವರಿಯಲ್ಲಿ ಏನ್ ಎಕ್ಸಾಮ್ ನಡೀತು, ತುಂಬಾ ಅಭ್ಯರ್ಥಿಗಳು ಹೇಳಿರೋದು ಒಂದೇ, ಸರ್ ಕ್ವಶನ್ಸೇ ತುಂಬಾ ಲೆಂದಿ ಆಗಿತ್ತು ಸರ್, ಓದೋದಕ್ಕೇನೆ ನಿಮಗೆ 2ರಿಂದ 3 ನಿಮಿಷ ಹಿಡಿಸ್ತಾ ಇತ್ತು ಅಂತ ಹೇಳಿ. ಸೊ ಹಾಗಾಗಿ ನಿಮಗೆ 8 ಸೆಟ್ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳು ಸಿಗ್ತವೆ ಕೀ ಉತ್ತರಗಳೊಂದಿಗೆ ಕೇವಲ 199 ರುಪೀಸ್ಗೆ. ಮಾಡಬೇಕಾಗಿರೋದೇನು, 9483122319ಗೆ ವಾಟ್ಸ್ಆಪ್ ಮಾಡಿ PDF ನ ತರಿಸ್ಕೊಂಡು ಪ್ರಿಂಟ್ ಹಾಕೊಂಡು ನೀಟಾಗಿ ಅಧ್ಯಯನವನ್ನ ಮಾಡಿದ್ದೇ ಆಗಿದ್ರೆ so CTET certificate will be yours. So ಹೇಳ್ತಾ ಇದ್ವಿ ಯಾವ ತರ ಸಿಲೆಬಸ್ ಇರುತ್ತೆ ಅಂತ ಹೇಳಿ. ನೋಡಿ, CDP ಅಂತ ಹೇಳ್ತಾರೆ, ಚೈಲ್ಡ್ ಡೆವಲಪ್ಮೆಂಟ್ ಅಂಡ್ ಪೆಡಗಾಜಿ ಅಂತ ಹೇಳ್ತಾರೆ. ಇದಕ್ಕೆ ಎಷ್ಟು ಮಾರ್ಕ್ಸ್ ಇರುತ್ತೆ, ಎಷ್ಟು ಕ್ವಶನ್ ಕೇಳ್ತಾನೆ ಅಂತ ಕೇಳೋದಾದ್ರೆ 30 ಕ್ವಶನ್ ಗಳನ್ನ ಕೇಳಿರ್ತಾರೆ 30 ಮಾರ್ಕ್ಸ್ಗೆ. ಸೊ ಅದರಲ್ಲಿ ಮತ್ತೆ ಎರಡು ಭಾಗ ಆಗ್ತವೆ. ಯಾವ್ದ್ರಲ್ಲಿ ಸರ್? CDP ಅಲ್ಲಿ ಎರಡು ಭಾಗ ಆಗುತ್ತೆ ಆಯ್ತಾ. ಮೊಟ್ಟ ಮೊದಲನೇ ಭಾಗ ಯಾವುದು? Pure CDP. Okay, pure CDP, ಶುದ್ಧವಾಗಿರುವಂತಹ ಮಕ್ಕಳ ಮನೋವಿಜ್ಞಾನ ಅಥವಾ ಮಕ್ಕಳ ಮನೋವಿಕಾಸವನ್ನ ನೀವು ಓದ್ಕೋಬೇಕಾಗತ್ತೆ, ಸರಿನಾ? ಸೊ ತುಂಬಾ ಡೀಟೇಲ್ ಆಗಿದೆ, ಓದ್ಕೊಳ್ಳಿ. ನೆಕ್ಸ್ಟ್ ಕ್ಲಾಸಸ್ ಅಲ್ಲಿ ಪ್ರತಿಯೊಂದನ್ನ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೇವೆ. ಸೊ ಗೊತ್ತಾಯ್ತಾ ಇದು ಎಷ್ಟು ಮಾರ್ಕ್ಸ್ ಇರುತ್ತೆ? ಪ್ಯೂರ್ CDP ನಿಮಗೆ 15 ಮಾರ್ಕ್ಸ್ ಇರುತ್ತೆ ಅಥವಾ 15 ಕ್ವಶನ್ ಗಳನ್ನ ಕೇಳಲಾಗುತ್ತೆ. ಇನ್ನು 15 ಕ್ವಶನ್ ಏನ್ ಬರುತ್ತೆ ಸರ್ ಅಂತ ಕೇಳೋದಾದ್ರೆ, ಈ ನಿಮ್ಮ B.Ed ಅಲ್ಲಿ ಇನ್ಕ್ಲೂಸಿವ್ ಎಜುಕೇಶನ್ ಅಂತ ಓದಿದ್ರೆ ತಾನೆ, ಇನ್ಕ್ಲೂಸಿವ್ ಎಜುಕೇಶನ್ ಅಂತ ಹೇಳಿ ಓದಿದ್ರೆ ತಾನೆ? ಎಸ್, ಅಂದ್ರೆ ಎಲ್ಲರನ್ನ ಹಿಡ್ಕೊಂಡು, ಎಲ್ಲ ಶಾಲೆ ಕ್ಲಾಸ್ನಲ್ಲಿರುವಂತ ಪ್ರತಿಯೊಬ್ಬ ವಿದ್ಯಾರ್ಥಿಗಳನ್ನ ಹಿಡ್ಕೊಂಡು ಅವರ ಒಂದು ಆಯ್ತಾ ಡಿಫ್ರೆನ್ಶಿಯೇಷನ್ ಅಥವಾ ವಿಭಿನ್ನತೆ ಅಂತ ಹೇಳ್ತಾರಲ್ಲ, ಕಲಿಕೆಯಲ್ಲಿ ಭಿನ್ನತೆ, ಅದನ್ನೆಲ್ಲವನ್ನ ನೀವು ಸಮನಾಗಿಸಿಕೊಂಡು ಪಾಠ ಮಾಡ್ತಿರಲ್ವಾ? ಎಸ್, ಇನ್ಕ್ಲೂಸಿವ್ ಎಜುಕೇಶನ್ ಅಂತ ಕರಿತೇವೆ ಅದನ್ನ ನಾವು, ಸರಿನಾ? ಹಾಗೇನೆ ಬೇರೆ ಬೇರೆ TLM ಗಳನ್ನ ಬಳಸ್ಕೊಂಡು ಮಕ್ಕಳಿಗೆ ನೀವು ತಿಳಿಸ್ತಿರ್ತಾನೆ. ಎಸ್, ಸೊ ಅದ್ರ ಮೇಲೆ ಎಷ್ಟು ಕ್ವಶನ್ ಗಳನ್ನ ಕೇಳ್ತಾನೆ? 5 ಕ್ವಶನ್ ಗಳನ್ನ ಕೇಳ್ತಾನೆ. ಸೊ B.Ed ಅಲ್ಲಿ D.Ed ಅಲ್ಲಿ ಓದಿರ್ತೀರ.
ಎಸ್ಪೆಷಲಿ ಸ್ಪೆಷಲ್ ನೀಡ್ ಇರುವಂತಹ ಮಕ್ಕಳಿಗೆ. ಹಾಗೇನೆ learning pedagogy, learning and pedagogy, ಕಲಿಕೆ ಮತ್ತು ಬೋಧನಾ ಶಾಸ್ತ್ರ, ಲರ್ನಿಂಗ್ ಮತ್ತೆ ಪೆಡಗಾಜಿ ಎಷ್ಟು ಮಾರ್ಕ್ಸ್ ಕೇಳ್ತಾನೆ? ಅದು 10 ಮಾರ್ಕ್ಸ್ ಕೇಳ್ತಾನೆ. ಸೊ ಎಷ್ಟಾಯ್ತು ಈಗ ಸಿಡಿಪಿಗೆ? 30 ಮಾರ್ಕ್ಸ್ ಆಯ್ತು ತಾನೆ? ಎಸ್. ಮತ್ತೆ ಸೇಮ್ ಬರ್ತಾರೆ, ನೀವು ಟೆಟ್ಟಿಗೆ ಓದ್ತಾ ಇರ್ತೀರ ಅವರೇ ಎಲ್ಲಿ? ಸಿಡಿಪಿ ಅಲ್ಲಿ. ಓಕೆ, ಜೀನ್ ಪಿಯಾಜೆ ಇರ್ಬೋದು, ಕೊಹಲ್ಬರ್ಗ್ ಇರ್ಬೋದು, ವೆಗೋಟ್ಸ್ಕಿ ಇರ್ಬೋದು, ಅವರ ಸಿದ್ಧಾಂತಗಳು, ಕಲಿಕೆಯ ಸಿದ್ಧಾಂತಗಳು ಸೇಮ್ ಅದೇ ಕಾಪಿ ಪೇಸ್ಟ್, ಮತ್ತೆ ಬೇರೆ ಏನು ಅಲ್ಲ. ಬಟ್ ಸ್ವಲ್ಪ ಡೀಪ್ ಲೆವೆಲ್ ಅಲ್ಲಿ ಓದ್ಕೋಬೇಕಾಗತ್ತೆ, ನೆಕ್ಸ್ಟ್ ಕ್ಲಾಸಸ್ ಅಲ್ಲಿ ಹೇಳ್ತಾ ಇರ್ತೇವೆ. ಹಾಗೇನೆ ಗೊತ್ತಾಯ್ತು ನಿಮಗೆ ಸಿಡಿಪಿ ಎರಡು ಭಾಗದ ಬಂದಿರ್ತಾವಲ್ಲಿ, 15 ಮಾರ್ಕ್ಸ್ ಪ್ಯೂರ್ ಸಿಡಿಪಿ ಕೇಳ್ತಾನೆ, ಇನ್ಕ್ಲೂಸಿವ್ ಎಜುಕೇಶನ್ 5 ಮಾರ್ಕ್ಸ್ಗೆ, ಹಾಗೆ ಲ್ಯಾಂಗ್ವೇಜ್ ಮತ್ತೆ ಲರ್ನಿಂಗ್ ಮತ್ತೆ ಪೆಡಗಾಜಿಯಲ್ಲಿ 10 ಮಾರ್ಕ್ಸ್ ಗಳನ್ನ 10 ಕ್ವಶನ್ ಗಳನ್ನ ಕೇಳಲಾಗುತ್ತೆ. 30 ಕ್ವಶನ್ ಆಯ್ತಾ? Okay sir. So ಹಾಗಾದ್ರೆ ಯಾರ್ಯಾರು BSc B.Ed ಮಾಡಿದ್ದೀರಾ, ನಿಮಗೆ ಮ್ಯಾಥಮೆಟಿಕ್ಸ್ ನೋಡಿ, ಮ್ಯಾಥಮೆಟಿಕ್ಸ್ ಮತ್ತೆ ಸೈನ್ಸ್ ಇರುತ್ತೆ, 60 ಮಾರ್ಕ್ಸ್ಗೆ 60 ಕ್ವಶನ್ಗೆ ಕೇಳಿರ್ತಾನೆ. Okay, so pure maths, okay, pure maths 30ಗೆ, ಅಂದ್ರೆ ಮ್ಯಾಥ್ಸ್ ಸಬ್ಜೆಕ್ಟ್ 30ಗೆ, ಸೈನ್ಸ್ ಸಬ್ಜೆಕ್ಟ್ ಎಷ್ಟು 30ಗೆ, ಟೋಟಲ್ ಎಷ್ಟಾಯ್ತು 60. ಓಕೆ, ಹಾಗಾದ್ರೆ ಪ್ಯೂರ್ ಮ್ಯಾಥ್ಸ್ ಎಷ್ಟು ಮಾರ್ಕ್ಸ್ ಕೇಳ್ತಾನೆ ಸರ್ ಅಂತ ಹೇಳೋದಾದ್ರೆ, ಓಕೆ, ಮ್ಯಾಥ್ಸ್ಗೆ 30 ಮಾರ್ಕ್ಸ್ ಅಂತ ಗೊತ್ತಾಯ್ತು ಓವರ್ ಆಲ್ ಆಗಿ, ಸರಿನಾ? ಸೊ ಪ್ಯೂರ್ ಮ್ಯಾಥ್ಸ್ ಎಷ್ಟು ಕೇಳ್ತಾನೆ ಅಂತ ಕೇಳೋದಾದ್ರೆ 20 ಅಂಕಗಳು ಕೊಡಲಾಗುತ್ತೆ ಪ್ಯೂರ್ ಮ್ಯಾಥ್ಸ್ಗೆ. ಸೊ ಅದರಲ್ಲಿ ಏನೇನ್ ಕೇಳ್ತಾರೆ? ನಂಬರ್ ಸಿಸ್ಟಮ್ ಅನ್ನ ಕೇಳ್ತಾನೆ, ಆಲ್ಜೆಬ್ರಾವನ್ನ ಕೇಳ್ತಾರೆ, ಜಿಯೋಮೆಟ್ರಿ, ರೇಖಾಗಣಿತ. ಸೊ ಇವಕ್ಕೆಲ್ಲವನ್ನ ಸೇರ್ಕೊಂಡು ಎಷ್ಟು ಮಾರ್ಕ್ಸ್ ಕೇಳ್ತಾರೆ? 20 ಮಾರ್ಕ್ಸ್ಗೆ ಕೇಳಲಾಗುತ್ತೆ. ಸರ್, ಇದಕ್ಕೆ ನಾವೇನು ಓದ್ಕೋಬೇಕು ಅಂತ ಹೇಳೋದಾದ್ರೆ, ಈ 6ನೇ ಕ್ಲಾಸ್ ಮಕ್ಕಳ ಏನು ಪಠ್ಯ ಪುಸ್ತಕಗಳು ಇರ್ತವೆ, ಅಲ್ಲಿಂದ ಹಿಡ್ಕೊಂಡು ನೀವು ಅಪ್ ಟು ಸಾಧ್ಯ ಇದ್ರೆ 12th standard ನಿಮ್ದು ಏನು ಆಯ್ತಾ ಸಿಲೆಬಸ್ ಏನಿರುತ್ತೆ, ಮ್ಯಾಥಮೆಟಿಕ್ಸ್ ಸಿಲೆಬಸ್, ಅಲ್ಲಿ ಇದೆಲ್ಲ ಏನೇನ್ ಕವರ್ ಆಗಿದೆ, ನಂಬರ್ ಸಿಸ್ಟಮ್ ಆಲ್ಮೋಸ್ಟ್ ಚಿಕ್ಕ ಮಕ್ಕಳ ಬುಕ್ಗಳಲ್ಲಿ ಇರ್ತವೆ 6ರಿಂದ 10ನೇ ತರಗತಿ ಮಕ್ಕಳಲ್ಲಿ, ಹಾಗೆ ಅಲ್ಜೆಬ್ರಾ ಆಗಿರ್ಬೋದು, ಜಿಯೋಮೆಟ್ರಿ ಆಗಿರ್ಬೋದು. ಸೊ ಅಲ್ಲಿಂದ ನೀವು ಓದ್ಕೋಬಹುದು, ಸರಿನಾ? ಓಕೆ ಆಸ್ಪಿರೆಂಟ್ಸ್, ಹಾಗೆ ನೋಡಿ ಇದಕ್ಕೆ ಎಷ್ಟು ಮಾರ್ಕ್ಸ್ ಇರುತ್ತೆ ಅಂತ ಗೊತ್ತಾಯ್ತು, 20 ಮಾರ್ಕ್ಸ್ ಇರುತ್ತೆ ಅಂತ ಗೊತ್ತಾಯ್ತು. ಸರ್ NCERT ಓದಬೇಕಾ, DSRT ಓದಬೇಕಾ? ಸೊ NCERT ಅನ್ನ ರೆಫರ್ ಮಾಡಿ, NCERT ಅನ್ನ ರೆಫರ್ ಮಾಡಿ. ಸಿಗ್ಲಿಲ್ಲ ಅಂದ್ರೆ ನಮ್ಮ ಕರ್ನಾಟಕ ಬುಕ್ಸ್ ನೀವು ಓದ್ಕೋಬಹುದು, ಏನು ಇಶ್ಯೂಸ್ ಇಲ್ಲ. ಹಾಗೇನೆ ಓದ್ಕೊಂಡ ತಕ್ಷಣ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ರೆಫರ್ ಮಾಡ್ಕೋಬೇಕಾಗತ್ತೆ, ಯಾವ ತರ ನಂಬರ್ಸ್ ಮೇಲೆ, ಜಿಯೋಮೆಟ್ರಿ ಮೇಲೆ, ಆಲ್ಜೆಬ್ರಾ ಮೇಲೆ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅಂತೇಳಿ. ಸೊ ಹಾಗಾಗಿ ನಿಮಗೆ ಬಹಳ ಸಲ ಹೇಳ್ತಾ ಇದ್ದೇವೆ, okay, these are the energy boosters, ಸರಿನಾ? ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ರೆಫರ್ ಮಾಡಲಿಲ್ಲ ಅಂತಂದ್ರೆ ನಿಮಗೆ ಆಯ್ತಾ ಯಾವುದೇ ಅಭ್ಯಾಸ ಇಲ್ದಂಗೆನೆ ನೀವು ಡೈರೆಕ್ಟ್ ಆಗಿ ಫೀಲ್ಡ್ ಇಳಿದಂಗೆ, ಸರಿನಾ? ಏನಾಗುತ್ತೆ ಅಲ್ಲಿ ಟೈಮ್ ಮ್ಯಾನೇಜ್ಮೆಂಟ್ ಆಗಲ್ಲ, ಪ್ರಶ್ನೆಗಳ ಸ್ವರೂಪಗಳು ಗೊತ್ತಾಗಲ್ಲ, ಒಂದ್ಸ್ ಅಗೇನ್ ನೀವು ಕಡಿಮೆ ಮಾರ್ಕ್ಸ್ ಅಲ್ಲಿ ವಾಪಸ್ ಬರ್ತೀರಾ, ಸರಿನಾ? ಕೆಲವೊಂದ್ಸಲ ರಿಪೀಟೆಡ್ ಕ್ವಶನ್ ಬಂದ್ಬಿಡ್ತವೆ. ಸೊ ಹಾಗಾಗಿ ನಿಮಗೆ 8 ಸೆಟ್ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳು ಲಭ್ಯ ಇರ್ತಾವೆ ನೋಡಿ. 9483122319ಗೆ ವಾಟ್ಸ್ಆಪ್ ಮಾಡಿ ಆಸ್ಪಿರೆಂಟ್ಸ್.
ಓಕೆ, ನಿಮ್ಗೆ ಗೊತ್ತಾಯ್ತು ಈ ಒಂದು 30 ಮಾರ್ಕ್ಸ್ ಮ್ಯಾಥ್ಸ್ ಕೇಳ್ತಾನೆ, ಪ್ಯೂರ್ ಮ್ಯಾಥ್ಸ್ ಅಂತ ಹೇಳಿ. ಇನ್ನು ಉಳಿದಿರುವಂತ 20 ಮಾರ್ಕ್ಸ್, ಇನ್ನು 10 ಮಾರ್ಕ್ಸ್ ಮ್ಯಾಥ್ಸ್ ಅಲ್ಲಿ ಯಾವ್ದು ಕೇಳ್ತಾರೆ? ಮ್ಯಾಥ್ಸ್ ಗೆ ಸಂಬಂಧಿಸಿದಂತಹ pedagogical issues. Okay, pedagogical issues ಅಂದ್ರೆ ಮಕ್ಕಳಲ್ಲಿ ಈ ಒಂದು ಬೋಧನೆ ಮಾಡುವಾಗ ಏನೆಲ್ಲ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ತಾರೆ, ಸರಿನಾ? ಅದಕ್ಕೆ ರೆಮಿಡಿಯ ಟೀಚಿಂಗ್ ನೀವು ಯಾವ ತರ ಬೆಳೆಸ್ಕೋಬೇಕಾಗತ್ತೆ ಟೀಚರ್ಸ್ ಆದವರು, ಓಕೆನಾ? ಹಾಗೆ ಟೀಚಿಂಗ್ ಅಲ್ಲಿ ಏನೇನ್ ಪ್ರಾಬ್ಲಮ್ಗಳು ಬರ್ತವೆ ಮ್ಯಾಥಮೆಟಿಕ್ಸ್ ಪಾಠ ಮಾಡೋದ್ರಲ್ಲಿ. ಸೊ ಇಂತಹ ಪ್ರಶ್ನೆಗಳು 10 ಮಾರ್ಕ್ಸ್ಗೆ 10 ಕ್ವಶನ್ಗಳನ್ನ ಕೇಳಿರ್ತಾನೆ. ಸೊ ಮ್ಯಾಥ್ಸ್ ಎಷ್ಟಾಯ್ತು ಈಗ? 30 ಕ್ವಶನ್ 30 ಮಾರ್ಕ್ಸ್ಗಳು ಆಯ್ತು. ಇನ್ನು 30 ಕ್ವಶನ್ 30 ಮಾರ್ಕ್ಸ್ ಯಾವ್ದು ಸರ್ BSc B.Ed ಅವರಿಗೆ ಅಂತ ಕೇಳೋದಾದ್ರೆ ಈ ನಿಮ್ಮ ಸೈನ್ಸ್ ನೋಡ್ತಾ ಇರ್ಬೋದು. ಸೈನ್ಸ್ಗೆ ಎಷ್ಟು marks? One second, 30. Sir pure science ಎಷ್ಟು ಮಾರ್ಕ್ಸ್ ಕೇಳ್ತಾನೆ ಸರ್ ಅಂತ ಕೇಳೋದಾದ್ರೆ 20 ಮಾರ್ಕ್ಸ್ಗೆ ಕೇಳ್ತಾನೆ, 20 ಕ್ವಶನ್ಗಳನ್ನ ಕೇಳ್ತಾನೆ ಪ್ಯೂರ್ ಸೈನ್ಸ್. ಸೊ ಇದರಲ್ಲಿ ಫುಡ್, ಓಕೆ, ಆಹಾರ ಅಂತ ನಾವೇನ್ ಹೇಳ್ತೇವೆ, I think 6ನೇ ಕ್ಲಾಸ್ ನಿಂದ ಹಿಡ್ಕೊಂಡು 10ನೇ ಕ್ಲಾಸ್ ಮಕ್ಕಳ ಪುಸ್ತಕದಲ್ಲಿ ಇರುತ್ತೆ, ಆಯ್ತಾ? ಅವನ್ನೆಲ್ಲ ಓದ್ಕೊಳ್ಳಿ, ಮೆಟೀರಿಯಲ್ಸ್ ನ ಓದ್ಕೊಳ್ಳಿ. ಓಕೆ, ಸ್ಟೇಟ್ಸ್ ಆಫ್ ಮ್ಯಾಟರ್ ಅಂತ ನಾವೇನ್ ಹೇಳ್ತೇವೆ ಅದು ಆಗಿರ್ಬೋದು. ಹಾಗೆ ಈ ಒಂದು ಸರ್ನ ಬಹಳ ಸಿಂಪಲ್ ಆಗಿದೆ, ಎಲೆಕ್ಟ್ರಿಕ್ ಕರೆಂಟ್ ಅಂಡ್ ಸರ್ಕ್ಯೂಟ್ ನ ಬಗ್ಗೆ ಓದ್ಕೊಳ್ಳಿ. ಓಕೆ, ಮೈಕಲ್ ಫ್ಯಾರಡೆ ಎಕ್ಸ್ಪೆರಿಮೆಂಟ್ ಎಲ್ಲ ಬರ್ತಾವಲ್ವಾ, ಅದು ಆಗಿರ್ಬೋದು. ಮ್ಯಾಗ್ನೆಟ್ ಗಳ ಬಗ್ಗೆ ಓದ್ಕೊಳ್ಳಿ. ಹಾಗೆ ನ್ಯಾಚುರಲ್ ಫಿನಾಮಿನನ್, ಓಕೆ, ಪ್ರಾಕೃತಿಕ ವಿಕೋಪಗಳು ಅಂತ ನಾವೇನ್ ಹೇಳ್ತೇವೆ, ಹಾಗೆ ನ್ಯಾಚುರಲ್ ರಿಸೋರ್ಸಸ್ ಸಂಪನ್ಮೂಲಗಳ ಬಗ್ಗೆ ಸ್ವಲ್ಪ ಮಟ್ಟಿನ EVS ಸಾಧ್ಯ ಆದ್ರೆ 5ನೇ ಕ್ಲಾಸಿಂದ ಎತ್ಕೊಳ್ಳಿ, 5ರಿಂದ 10. ಹಾಗೇನೆ ನೋಡಿ, ಇದಕ್ಕೆಲ್ಲ ಎಷ್ಟು ಮಾರ್ಕ್ಸ್ ಆಯ್ತು? ಇಷ್ಟೊತ್ತು ನಾವೇನು ಓದಿದ್ವಿ, 20 ಮಾರ್ಕ್ಸ್ ನ ಒಂದು ಈ ಸೈನ್ಸ್ ಕ್ವಶನ್ಸ್ಗಳು ಬರ್ತವೆ. ಹಾಗೆ ಇನ್ನ 10 ಕ್ವಶನ್ಸ್ಗಳು ಎಲ್ಲಿಂದ ಬರ್ತವೆ ಅಂತ ಕೇಳೋದಾದ್ರೆ ಪೆಡಗಾಜಿಕಲ್ ಇಶ್ಯೂಸ್, ಬೋಧನಾ ಶಾಸ್ತ್ರ ಅಂತ ನಾವೇನ್ ಹೇಳ್ತೇವೆ ಅಲ್ಲಿಂದ ಯಾವ ತರ ಅಪ್ರೋಚ್ ಮಾಡ್ತೀರಾ, ಯಾವ ತರ ನೋಡಿ ಪ್ರತಿ ಸಬ್ಜೆಕ್ಟ್ ಅಲ್ಲಿ ಪೆಡಗಾಜಿ ಇರುತ್ತೆ, ಅರ್ಥ ಮಾಡ್ಕೊಳ್ಳಿ. ತುಂಬಾ ಜನ ಅಭ್ಯರ್ಥಿಗಳು ಏನ್ ಮಾಡ್ತಾರೆ, ಕೇವಲ CDP ಓದ್ಕೊಂತೀರಾ, ನಿಮ್ ನಿಮ್ ಟೆಕ್ಸ್ಟ್ ಬುಕ್ ಓದ್ಕೊಂತೀರಾ 5ರಿಂದ 12th, ಆಯ್ತಾ, ಎಕ್ಸಾಮಿಗೆ ಹೋಗ್ಬಿಡ್ತೀರಾ. ನೀವೇನ್ ಪ್ರಾಕ್ಟೀಸ್ ಮಾಡಿರಲ್ಲ, ಪೆಡಗಾಜಿ ಪ್ರತಿ ಸಬ್ಜೆಕ್ಟಿಗೆ ಇದಾವಂತಾನೆ ಗೊತ್ತಿರಲ್ಲ ತುಂಬಾ ಅಭ್ಯರ್ಥಿಗಳಿಗೆ, ಯಾರ್ಯಾರು ಫಸ್ಟ್ ಟೈಮ್ ಬರೀತಾ ಇರ್ತಾರ ಅಂತಹ ಅಭ್ಯರ್ಥಿಗಳಿಗೆ, ಸರಿನಾ? ಸೊ ಹಾಗಾಗಿ ಈ ಎಲ್ಲ ಟಾಪಿಕ್ಸ್ ಗಳನ್ನ ನೀವು ಓದ್ಕೊಳ್ಳೋದ್ರ ಜೊತೆ ಜೊತೆಗೇನೆ ಈ ಒಂದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳ ಬ್ಯಾಕಪ್ ಸಹ ನಿಮಗೆ ಬೇಕಾಗುತ್ತೆ. ಓಕೆ, ಹಾಗೇನೆ ನೋಡ್ತಾ ಹೋದ್ರೆ ಈ ಒಂದು <clears throat> ಗೊತ್ತಾಯ್ತು ಸೈನ್ಸ್ ಮತ್ತೆ ಮ್ಯಾಥ್ಸ್ ಅವರಿಗೆ 60 ಮಾರ್ಕ್ಸ್ ಅಂತೇಳಿ. ಹಾಗಾದ್ರೆ ಸೋಷಿಯಲ್ಗೆ ಎಷ್ಟು ಮಾರ್ಕ್ಸ್ ಸರ್ ಅಂತ ಕೇಳೋದಾದ್ರೆ 60 ಮಾರ್ಕ್ಸ್. ಇದು ಯಾರಿಗೆ? BCom B.Ed ಮಾಡಿ BA B.Ed ಮಾಡಿರ್ತಾರಲ್ವಾ ಅಂತಹ ಅಭ್ಯರ್ಥಿಗಳಿಗೆ, ಅಥವಾ other than BSc B.Ed ಅಂತ ಹೇಳ್ಬೋದು ನಾವು. ಸೊ ಸೋಷಿಯಲ್ ಸ್ಟಡೀಸ್ ಅಂತ ಹೇಳ್ತಾರೆ. ಸೊ ಇದರಲ್ಲಿ 40 ಮಾರ್ಕ್ಸ್ ಯಾವುದಕ್ಕೆ ಕೇಳಲಾಗುತ್ತೆ? ಪ್ಯೂರ್ ಸೋಷಿಯಲ್ಗೆ ಕೇಳಲಾಗುತ್ತೆ. ಯಾಕೆ ಸರ್ ಇದು ಇಷ್ಟು 40 ಮಾರ್ಕ್ಸ್ ಇಟ್ಟರು ಇದಕ್ಕೆ ಅಂತ ಹೇಳೋದಾದ್ರೆ ನೋಡಿ, ಹಿಸ್ಟ್ರಿ ಅಂತ ನಿಮ್ಗೆಲ್ಲ ಗೊತ್ತಿರುತ್ತೆ, ತುಂಬಾ ವ್ಯಾಸ್ಟ್ ಸಬ್ಜೆಕ್ಟ್. ಜಿಯೋಗ್ರಫಿನೂ ತುಂಬಾ ವ್ಯಾಸ್ಟ್ ಸಬ್ಜೆಕ್ಟ್, ಪೊಲಿಟಿಕಲ್ ಸೈನ್ಸ್ ಆಗಿರ್ಬೋದು, ಹಾಗೆ ಸೋಷಿಯಲ್ ಸೈನ್ಸ್ ಆಗಿರ್ಬೋದು, ತುಂಬಾ ವ್ಯಾಸ್ಟ್ ಆಗಿ ಕೇಳ್ತಾನೆ, ಇನ್ಕ್ಲೂಡಿಂಗ್ ಕಾನ್ಸ್ಟಿಟ್ಯೂಷನ್ ಎಲ್ಲ ಬರುತ್ತೆ ನೋಡಿ, ಸರಿನಾ? ಅದು ಎಷ್ಟು ಮಾರ್ಕ್ಸಿಗೆ ಆಯ್ತು? 40 ಮಾರ್ಕ್ಸ್ಗೆ. ಇಷ್ಟೊತ್ತು ನಾವೇನು ಓದಿದ್ವಿ ಅದು 40 ಮಾರ್ಕ್ಸ್ಗೆ. ಹಾಗೆ pedagogical issues once again ಬೋಧನಾ ಏನು ಶಾಸ್ತ್ರ ಇದೆ ನಿಮ್ದು, ಅದು ಎಷ್ಟು ಮಾರ್ಕ್ಸ್ ಕೇಳ್ತಾರೆ? 20 ಕ್ವಶನ್ ಗಳನ್ನ ಕೇಳಲಾಗುತ್ತೆ. ಒನ್ಸ್ ಅಗೇನ್ ಯಾವ ತರ ಪಾಠ ಮಾಡ್ತೀರಾ, ಯಾವ ತರ ಮಕ್ಕಳಿಗೆ ಏನೆಲ್ಲ ಇಶ್ಯೂಸ್ ಬರ್ತವೆ, ಯಾವ ತರ ಪ್ರಾಜೆಕ್ಟ್ ವರ್ಕ್ ಕೊಡ್ತೀರಾ, ಇವ್ಯಾಲ್ಯೂಯೇಷನ್ ಟೆಕ್ನಿಕ್ಸ್ ಗಳು ಯಾವ್ಯಾವು, ಇವೆಲ್ಲದ್ರ ಮೇಲೆ 20 ಕ್ವಶನ್ 20 ಮಾರ್ಕ್ಸ್ಗೆ ಕೇಳಲಾಗುತ್ತೆ. ಸೊ ಎಷ್ಟಾಯ್ತು ಈಗ ಸೋಷಿಯಲ್ ಅವ್ರದ್ದು? 60. ಓಕೆ ಸರ್, ಹಾಗಾದ್ರೆ ಲ್ಯಾಂಗ್ವೇಜ್ 1 ಲ್ಯಾಂಗ್ವೇಜ್ 2 ಯಾವ್ದು ತಗೋಬೇಕು? ತುಂಬಾ ಅಭ್ಯರ್ಥಿಗಳಿಗೆ ಕನ್ಫ್ಯೂಷನ್ ಇರೋದು ಇದೆ. ಸಿಟೆಟ್ ಅಲ್ಲಿ ಯಾವ್ದು ಲ್ಯಾಂಗ್ವೇಜ್ 1 ತಗೋಬೇಕು, ಯಾವ್ದು ಲ್ಯಾಂಗ್ವೇಜ್ 2 ತಗೋಬೇಕು ಅಂತ ಹೇಳಿ. ಓಕೆ ನೋಡಿ, ಲ್ಯಾಂಗ್ವೇಜ್ 1 ಅಲ್ಲಿ ನಿಮಗೆ 30 ಮಾರ್ಕ್ಸ್ ಗಳನ್ನ ಕೇಳಲಾಗುತ್ತೆ. ಅಂಡ್ ಸರಿಯಾಗಿ ಕೇಳಿಸ್ಕೊಳ್ಳಿ, ಇದರಲ್ಲೇ ನಿಮಗೆ ಹೈಯೆಸ್ಟ್ ಮಾರ್ಕ್ಸ್ ಆರಾಮಾಗಿ ಪಡಿಬಹುದು. ಯಾಕೆ ಸರ್ ಅಂತ ಹೇಳೋದಾದ್ರೆ ನಿಮಗೆ ಎರಡು ಪ್ಯಾಸೇಜ್ ಗಳನ್ನ ಕೊಟ್ಟಿರ್ತಾರೆ, ಎರಡು ಪ್ಯಾಸೇಜ್ ಗಳನ್ನ ಇಲ್ಲಿ ಕೊಟ್ಟಿರ್ತಾನೆ ಸರಿನಾ? 15 ಕ್ವಶನ್ಸ್ ಬಂದಿರ್ತವೆ, ಎರಡು ಪ್ಯಾಸೇಜ್ ಗಳನ್ನ ಕೊಟ್ಟಿರ್ತಾರೆ. ನೋಡಿ, ಅನ್ಸೀನ್ ಪ್ಯಾಸೇಜಸ್, 2 ಪ್ಯಾಸೇಜಸ್, ಯಾವ್ದ್ರಲ್ಲಿ? L1 ನಲ್ಲಿ ಎರಡು ಪ್ಯಾಸೇಜ್ಗಳು ಬಂದಿರ್ತವೆ ಸರಿನಾ? ಪ್ಯಾಸೇಜಸ್ಗಳು ಒಂದು ಯಾವ್ದ್ರ ಮೇಲೆ ಅಂತೆ? ಈ ಒಂದು ಪ್ರೋಸ್ ಮೇಲೆ, ಇನ್ನೊಂದು ಯಾವ್ದ್ರ ಮೇಲೆ ಸರ್? ಪೋಯಂ ಮೇಲೆ. ಎಲ್ಲಿ ಇದು? L1 ನಲ್ಲಿ, ಸರಿನಾ? ಸೊ ಒಂದೇ ಮಾತಲ್ಲಿ ಹೇಳೋದಾದ್ರೆ ಯಾರ್ಯಾರು ಫಾರ್ ಎಕ್ಸಾಂಪಲ್ ಲ್ಯಾಂಗ್ವೇಜ್ 1 ತಗೋಬೇಕು ಅಂತ ಇದ್ದೀರಾ, ಲ್ಯಾಂಗ್ವೇಜ್ ಅಲ್ಲಿ ಸ್ವಲ್ಪ ನಿಮ್ಗೆ ತುಂಬಾ ಹೆವಿ ನಾಲೆಜ್ ಇದೆ, ಆಯ್ತಾ, ಒಂದು ತಕ್ಕ ಮಟ್ಟಿಗೆ ನಾಲೆಜ್ ಇದೆ ನಿಮಗೆ, ಪ್ರತಿಯೊಂದನ್ನು ನಾನು ಅರ್ಥ ಮಾಡ್ಕೊಂತೀನಿ ಅನ್ನುವಂಥ ಕೆಪಾಸಿಟಿ ಇತ್ತು ಅನ್ನೋದಾಗಿತ್ತು ಅಂತಂದ್ರೆ ನೀವು ಕನ್ನಡ ಅಥವಾ ಇಂಗ್ಲಿಷ್ ನಿಮ್ಮ ಕೆಪಾಸಿಟಿ ಮೇಲೆ L1 English ಅಥವಾ ಕನ್ನಡ ತಗೋಬಹುದು, ಸರಿನಾ? ಯಾಕೆ ಸರ್ ಅಂತ ಹೇಳೋದಾದ್ರೆ ನೋಡಿ, ಇದು ಪ್ಯಾಸೇಜ್ ಏನ್ ಸರ್ ಆರಾಮಾಗಿ ಆನ್ಸರ್ ಮಾಡ್ಬೋದಲ್ಲ ಅಂತ ನಿಮ್ಗೆ ಅನ್ಸುತ್ತೆ. ನೀವು ಪ್ಯಾಸೇಜ್ ಓದ್ತಾ ಓದ್ತಾ ಹೋದ್ರೆ ಒಂದು ಪ್ಯಾಸೇಜ್ ಮಾಡೋದಕ್ಕೇನೆ ನಿಮಗೆ ಅರ್ಧ ತಾಸು ಬೇಕಾಗತ್ತೆ, ಸರಿನಾ? ಅಷ್ಟು ಡೀಪ್ ಲೆವೆಲ್ ಅಲ್ಲಿ ಪ್ಯಾಸೇಜಸ್ಗಳು ಇರ್ತವೆ. ನೋಡಿ, ಅದ್ರ ಹೆಸರೇ ಹೇಳ್ತಾ ಇದ್ದಾರೆ ಅನ್ಸೀನ್ ಅಂತೇಳಿ. ಅನ್ಸೀನ್ ಅಂದ್ರೆ ಏನ್ ಸರ್? ಅನ್ಸೀನ್ ಅಂತಂದ್ರೆ ಅಪ್ಲೈಡ್ ಅಂತ ಹೇಳಿ ಅರ್ಥ ಮಾಡ್ಕೊಳ್ಳಿ. ಅಪ್ಲೈಡ್ ಡೈರೆಕ್ಟ್ ಕ್ವಶನ್ಸ್ಗಳು ಯಾವತ್ತಿಗೂ ಬರಲ್ಲ ಅಲ್ಲಿ, ಟೈಮ್ ಕನ್ಸ್ಯೂಮಿಂಗ್ ಆಗುತ್ತೆ, ಸರಿನಾ ಫ್ರೆಂಡ್ಸ್? ಸೊ ಹಾಗಾಗಿ refer the previous year question papers, ಸರಿನಾ? ಓಕೆ, ಸೊ ಬೇಕಾದ ಅಭ್ಯರ್ಥಿಗಳು 9483122319ಗೆ ವಾಟ್ಸ್ಆಪ್ ಮಾಡಿ ಪಡಿಬಹುದು. ಹಾಗೆಯೇ ಬಹಳ ಮುಖ್ಯವಾಗಿ ಆಸ್ಪಿರೆಂಟ್ಸ್, ನಿಮಗೆ ಗೊತ್ತಾಯ್ತು L1 ಅಲ್ಲಿ ಎರಡು ಪ್ಯಾಸೇಜಸ್ಗಳು ಕೇಳ್ತಾರೆ, ಪ್ರೋಸ್ ಮತ್ತೆ ಪೋಯಮ್ ಅಂತ ಹೇಳಿ. ಹಾಗೆ pedagogy of language development, okay, ಭಾಷಾ ಬೋಧನಾ ಶಾಸ್ತ್ರದ ಮೇಲೆ ಈ ಒಂದು 15 ಕ್ವಶನ್ಸ್ ಗಳನ್ನ ಕೇಳಲಾಗುತ್ತೆ. ಸೊ ಕಲಿಕೆ ಯಾವ ತರ ಅಕ್ವಿಸಿಷನ್ ಆಗುತ್ತೆ, ಕಲಿಕೆ ಯಾವ ತರ ಗ್ರಹಿಕೆ ಆಗುತ್ತೆ ಮಗುವಿನಲ್ಲಿ, ಹಾಗೆ ಲ್ಯಾಂಗ್ವೇಜ್ ಟೀಚಿಂಗ್. ನೋಡಿ, ಪ್ರತಿಯೊಂದು ಟಾಪಿಕ್ ಮೇಲೆ ನೆಕ್ಸ್ಟ್ ಕ್ಲಾಸಸ್ ಗಳನ್ನ ನಾವು ಮಾಡ್ತೇವೆ. ನಿಮ್ಮ ಸಪೋರ್ಟ್ ಇದ್ರೆ ಖಂಡಿತವಾಗಿಯೂ ಕಮೆಂಟ್ ಅಲ್ಲಿ ಹೇಳಿ ಸರ್ ಕ್ಲಾಸ್ ಮಾಡಿ ಅಂತ ಹೇಳೋದಾದ್ರೆ ಖಂಡಿತವಾಗಿಯೂ ನಾವು ನಿಮಗೋಸ್ಕರ ಫ್ರೀ ಆಗಿ ಯೂಟ್ಯೂಬ್ ಅಲ್ಲಿ ಕ್ಲಾಸಸ್ ಅನ್ನ ಮಾಡ್ತಾ ಇರ್ತೇವೆ.
ಓಕೆ ಆಸ್ಪಿರೆಂಟ್ಸ್, ಹಾಗೇನೆ ನೋಡಿ, ಪ್ರತಿಯೊಂದನ್ನ ನಿಮ್ಗೆ ಗೊತ್ತಾಯ್ತು. L1 ಅಲ್ಲಿ 2 ಪ್ಯಾಸೇಜ್ಗಳು ಇರ್ತವೆ, 15 ಕ್ವಶನ್ ಅಂತೇಳಿ. ಹಾಗೆ ಈ ಪೆಡಗಾಜಿ ಏನಿದೆ ಲ್ಯಾಂಗ್ವೇಜ್ಗೆ ಸಂಬಂಧಪಟ್ಟಂಗೆ ಅದು ಸಹ 15 ಕ್ವಶನ್. ಸೊ ಟೋಟಲಿ 30 ಕ್ವಶನ್ಗಳು ಆಯ್ತು. L2 language 2 ಯಾವ್ದು ತಗೋಬಹುದು ಸರ್ ನಾವು? ನೋಡಿ, L2 ಎಂತಹ ಸಬ್ಜೆಕ್ಟ್ ಅಂತಂದ್ರೆ ಸ್ವಲ್ಪ ಈಸಿ ಅಂತ ಹೇಳ್ಬೋದು. ಯಾವಾಗ L1ಗೆ ಕಂಪೇರ್ ಮಾಡೋದಾದ್ರೆ ಇದು ಸ್ವಲ್ಪ ಈಸಿ ಅಂತ ಹೇಳ್ಬೋದು, ಈಸಿಯರ್, ಸರಿನಾ? ಸೊ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು ಸಹಜವಾಗಿ L2 ಅನ್ನ ಇಂಗ್ಲಿಷ್ ಆಗಿ ತಗೊಳ್ತಾರೆ. ಸೊ ಇಂಗ್ಲಿಷ್ ಮೀಡಿಯಂ ಅಭ್ಯರ್ಥಿಗಳು L2 ನ ಕನ್ನಡವಾಗಿ ತಗೊಳ್ತಾರೆ. But it is up to you, ನಾವು ಆಲ್ರೆಡಿ ಹೇಳಿದ್ವಲ್ವಾ, ಅದು ನಿಮ್ಮ ಕೆಪಾಸಿಟಿ ಮೇಲೆ ಡಿಪೆಂಡ್. ಓಕೆ ಆಸ್ಪಿರೆಂಟ್ಸ್, ಸೊ ನೋಡ್ತಾ ಇರ್ಬೋದು, ಇಲ್ಲಿನೂ ಸಹ 2 ಅನ್ಸೀನ್ ಪ್ಯಾಸೇಜಸ್ ಗಳನ್ನ ಕೊಡ್ತಾನೆ. ಬಟ್ ಇಲ್ಲಿ ಯಾವುದೇ ರೀತಿಯಾಗಿರುವಂತಹ ಪ್ರೋಸ್ ಪೋಯಮ್ ಎಲ್ಲ ಇರೋದಿಲ್ಲ. ಡೈರೆಕ್ಟ್ ಆಗಿ ನಿಮಗೆ ವರ್ಬಲ್ ಎಬಿಲಿಟಿ, ಗ್ರಾಮರ್ ಮೇಲೆ, ಕಾಂಪ್ರಿಹೆನ್ಷನ್, ಪ್ಯೂರ್ ಕಾಂಪ್ರಿಹೆನ್ಷನ್ ಮೇಲೆ, ಸರಿನಾ, ಯಾವ ತರ ನರೇಟಿವ್ ಮಾಡಿರ್ತಾರೆ, ಕೆಲವೊಂದ್ಸಲ ಸೈಂಟಿಫಿಕ್, ಈ ತರ ಎಲ್ಲ ಕೇಳ್ಬಿಡ್ತಾನೆ ಎಲ್ಲಿ L2 ನಲ್ಲಿ. ಹಾಗೆಯೇ ಬಹಳ ಮುಖ್ಯವಾಗಿ language and development, pedagogy of language development, once again same ಮೇಲೆ ಇರುವಂತಹ ಟಾಪಿಕ್ ಇಲ್ಲಿ ಕವರ್ ಆಗುತ್ತೆ ನೋಡಿ. 15 ಕ್ವಶನ್ಸ್ಗಳು ಬಂದಿರ್ತವೆ, ಸರಿನಾ? ಓಕೆ, ಸೊ ಈ ರೀತಿಯಾಗಿ ನಿಮ್ಮ ಒಂದು ಪೇಪರ್ 2 ಇರುತ್ತೆ. ಈ ರೀತಿಯಾಗಿ ನಿಮ್ಮ ಒಂದು ಪೇಪರ್ 2 ಇರುತ್ತೆ. ಸೊ ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಅಂತ ಗೊತ್ತಾಯ್ತಲ್ವಾ, ಮತ್ತೆ ಇದನ್ನು ಮರಿಬಾರ್ದು. ನೋಡಿ, CDPಗೆ ಎಷ್ಟಿರುತ್ತೆ ಟೋಟಲ್ ಆಗಿ, CDPಗೆ ಎಷ್ಟು 30 ಕ್ವಶನ್ಸ್ಗಳು ಇರ್ತವೆ. ಹಾಗೆ ಸೈನ್ಸ್ ಮತ್ತೆ ಮ್ಯಾಥಮೆಟಿಕ್ಸ್ ಅಭ್ಯರ್ಥಿಗಳಿಗೆ 60 ಮಾರ್ಕ್ಸ್ ಅಂತ ಗೊತ್ತಾಯ್ತು. ಹಾಗೆ L1 ಮತ್ತೆ L2 ಎರಡು ಸೇರಿ ಎಷ್ಟು ಮಾರ್ಕ್ಸ್ ಆಯ್ತು? ಈ ನಿಮ್ಮ ಪ್ರತಿ ಲ್ಯಾಂಗ್ವೇಜಸ್ ಗಳಿಗೆ 30 30 ಅಂತಂದ್ರೆ ಎಷ್ಟಾಯ್ತು? 60, ಸರಿನಾ? ಸೊ ಟೋಟಲ್ ಆಗಿ ಎಷ್ಟಾಯ್ತು ಈಗ? 150, 150. ಹಾಗೇನೆ ಸೈನ್ಸ್ ಮತ್ತೆ ಮ್ಯಾಥ್ಸ್ ತಗೊಳ್ಳಾರ್ದಂತ ಅಭ್ಯರ್ಥಿಗಳಿಗೆ ಸೋಷಿಯಲ್ ಅಂತೂ ಇದ್ದೇ ಇರುತ್ತೆ. ಸೊ ಸೋಷಿಯಲ್ ಅಭ್ಯರ್ಥಿಗಳಿಗೆ 60 ಮಾರ್ಕ್ಸ್ ಏನೇನಿರುತ್ತೆ ಅಂತ ಹೇಳಿ ಗೊತ್ತಾಯ್ತು, ಸರಿನಾ? ಸೊ ಈ 150 ಮಾರ್ಕ್ಸ್ ಅಲ್ಲಿ ನಿಮ್ಮ ನಿಮ್ಮ ರೆಸ್ಪೆಕ್ಟಿವ್ ಸೋಷಿಯಲ್ ಆಗಿರ್ಬೋದು, ಸೈನ್ಸ್ ಅಭ್ಯರ್ಥಿಗಳು. ಸೊ ನಾವು ಆಲ್ರೆಡಿ ಹೇಳಿದಾಗೆ ಅನ್ರಿಸರ್ವ್ಡ್ ಅಭ್ಯರ್ಥಿಗಳು 90 ಮೇಲೆ ಯಾರು ತೆಗಿತೀರಾ, SC ST OBC PWD ಅಭ್ಯರ್ಥಿಗಳು 82 ಮೇಲೆ ತೆಗೆದ್ರೆ ಅಥವಾ 82 ಬಂತು ಅಂತಂದ್ರೆ ನೀವು ಸಿಟೆಟ್ ಕ್ವಾಲಿಫೈಡ್ ಅಂತ ಹೇಳಿ ಅರ್ಥ. ನೋಡಿ, ಒಂದು ಸಲ ನೀವೇನಾದ್ರೂ ಕ್ವಾಲಿಫೈ ಆಯ್ತು ಅಂತಂದ್ರೆ ನಿಮ್ಮ ಒಂದು ಭದ್ರ ಏನಂತ ಹೇಳ್ತಾರೆ, ಭವಿಷ್ಯದ ಬಾಗಿಲು ತೆಗೆಯುತ್ತೆ ಅಂತ ಹೇಳ್ಬೋದು. Because ತುಂಬಾ ಆಪರ್ಚುನಿಟಿಗಳು ನಿಮಗೆ ಓಪನ್ ಆಗುತ್ತೆ, ಸರಿನಾ? ಈ ಆರ್ಮಿ ಪಬ್ಲಿಕ್ ಸ್ಕೂಲ್ಗಳಲ್ಲಿ, ಕೇಂದ್ರೀಯ ವಿದ್ಯಾಲಯಗಳಲ್ಲಿ, ನವೋದಯ ವಿದ್ಯಾಲಯಗಳಲ್ಲಿ, ಸರಿನಾ? ನೋಡಿ, ನಮ್ಮ ರಾಜ್ಯದಲ್ಲಿ ಸಿಕ್ಕಾಪಟ್ಟೆ ನವೋದಯ ಶಾಲೆಗಳು, ಕೇಂದ್ರೀಯ ಶಾಲೆಗಳು, ಆರ್ಮಿ ಶಾಲೆಗಳು, EMRI ಶಾಲೆಗಳು ಇದಾವೆ. ಸೊ ಅಲ್ಲಿ ನಮ್ಮ ಕರ್ನಾಟಕದ ಅಭ್ಯರ್ಥಿಗಳೇ ಇಲ್ಲ.
ಸರಿನಾ? Because ಈ ಸೆಂಟ್ರಲ್ ಟೀಚರ್ಸ್ ಎಕ್ಸಾಮ್ಸ್ ಗಳೆಲ್ಲ ಇಂಗ್ಲಿಷ್ ಅಲ್ಲೇ ಇರೋದ್ರಿಂದ, ಹಿಂದಿಯಲ್ಲೇ ಇರೋದ್ರಿಂದ, ಸೊ ಹಾಗಾಗಿ ಸರಿನಾ, ಈಗಿನ ಕಾಲದಲ್ಲಿ ಇಂಗ್ಲಿಷ್ ಅಂತ ದೊಡ್ಡ ಚಾಲೆಂಜ್ ಏನಲ್ಲ ನಿಮ್ಗೂ ಸಹ. ಸೊ ಹಾಗಾಗಿ ಆಸ್ಪಿರೆಂಟ್ಸ್, ಒಂದು ಜೆನ್ಯೂನ್ ಅಟೆಂಪ್ಟ್ ನೀವು ಮಾಡ್ತೀನಿ ಅನ್ನೋದಾಗಿತ್ತು ಅಂತಂದ್ರೆ 4 month are sufficient time. ಈ 4 ತಿಂಗಳ ಏನಿದೆ, ಮಾರ್ಚ್, ಏಪ್ರಿಲ್, ಮೇ, ಜೂನ್ ತಿಂಗಳ ಏನ್ ಟೈಮ್ ಇದೆ, ಇದು ನಿಮಗೆ ಭರಪೂರ ಟೈಮ್ ಇದೆ ನೋಡಿ, ಸರಿನಾ? ವರ್ಕಿಂಗ್ ಮಾಡ್ತಾ ಮಾಡ್ತಾನೆ ಓದಿ ಕ್ವಾಲಿಫೈ ಆಗ್ಬೋದು. ಸೊ ನಿಮ್ಮ ಜೊತೆ ನಾವು ಸಹ ಫ್ರೀ ಕ್ಲಾಸಸ್ ಗಳನ್ನ ಮಾಡ್ತಾ ಇರ್ತೇವೆ. ಸೊ ಸರಿನಾ friends, once again previous year question papers ಗಳ ನಾಲೆಜ್ ನಿಮಗೆ ಖಂಡಿತ ಬೇಕೇ ಬೇಕಾಗುತ್ತೆ. ಸೊ ಮಾಡ್ಬೇಕಾಗಿರೋದೇನು, 9483122319 ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮಗೆ 8 set previous year question papers with key answers ಕೇವಲ 199 ರುಪೀಸ್ಗೆ ಸಿಗುತ್ತೆ ಅಂತ ಹೇಳ್ತಾ, ಅದನ್ನು ತರಿಸ್ಕೊಂಡು ನೀಟಾಗಿ ಅಧ್ಯಯನವನ್ನ ಮಾಡಿ ಅಂತ ಹೇಳ್ತಾ, ನೆಕ್ಸ್ಟ್ ಕ್ಲಾಸಸ್ ಅಲ್ಲಿ ಪ್ರತಿಯೊಂದು CDP ಆಗಿರ್ಬೋದು, ಸೈನ್ಸ್ ಮ್ಯಾಥ್ಸ್ ಆಗಿರ್ಬೋದು, ಆಯ್ತಾ, ಎಸ್ಪೆಷಲಿ ಲ್ಯಾಂಗ್ವೇಜ್ ಈ ಒಂದು ಪೇಪರ್ 1 ಸಿಲೆಬಸ್ ನ ಪ್ರತಿಯೊಂದನ್ನ ನಾವು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ, thank you for listening. God bless you all.